ಒಟ್ನಲ್ಲಿ ನೋಡಿ, ಈಗ ಮಳೆ ಒಂದು ಕಡೆ ಜಾಸ್ತಿ ಆಗ್ತಿದೆ, ಮಕ್ಕಳು ಶಾಲೆಗೆ ಬರೋದೇ ಕಷ್ಟದಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿರುವಂಥ ಸಂಖ್ಯೆನೇ ದಿನೇ ದಿನೇ ಕಡಿಮೆ ಆಗ್ತಿದೆ. ಅದರ ನಡುವೆ ಕಾಂಪೌಂಡ್ ಬಿದ್ದು ಹೋಗ್ತಾ ಇದೆ, ಬೇರೆ ಏನು ಕೇಳ್ತಾ ಇಲ್ಲ. ಅಲ್ಲಿ ಹಾವು ಚೇಳು ಇನ್ನೇನು ಹಸು ಗಿಸುನು ಯಾವುದೋ ಒಂದು ಒಳಗಡೆ ನುಗ್ಗು ಬಂದ್ಬಿಡುತ್ತಪ್ಪ. ಆ ಸಂದರ್ಭದಲ್ಲಿ ಸಣ್ಣ ಸಣ್ಣ ಮಕ್ಕಳು, ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿರೋದು ನಮಗೆಲ್ಲ ಗೊತ್ತು. ಬಟ್ ಸಂಬಂಧಪಟ್ಟಂತ ಅಧಿಕಾರಿಗಳು, ಸ್ಥಳೀಯ ಗ್ರಾಮ ಪಂಚಾಯಿತಿಯವರು ಮನವಿ ಮಾಡಿದ್ರು ಕೂಡ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ? ಅಲ್ಲಿ ಹೋಗಿ ತಾತ್ಕಾಲಿಕವಾಗಿ ಆದ್ರೂ ಕೂಡ ಏನ್ ವ್ಯವಸ್ಥೆ ಮಾಡಬೇಕು? ಮತ್ತೊಂದ್ ಕಡೆ ಕಳಪೆ ಕಾಮಗಾರಿ ಆಗಿದೆಯಾ, ಏನ್ ಮಾಡಿದ್ದಾರೆ ಪರಿಶೀಲನೆ ನಡೆಸಿ. ಯಾಕಂದ್ರೆ ಹಣ, ತೆರಿಗೆ ಹಣ ಸರ್ಕಾರಿ ಶಾಲೆಗೆ ಸುಭದ್ರ ಆಗಿರ್ಬೇಕು. ಆದ್ರೆ ಶಾಲೆಗೆ ಇಂಥ ಪರಿಸ್ಥಿತಿ ಬರ್ತಾ ಹೋಗ್ತಾ ಇದ್ರೆ ನಿಜಕ್ಕೂ ಬೇಸರದ ಸಂಗತಿಗಳಿದು. ಆ ನಿಟ್ಟಿನಲ್ಲಿ ಇನ್ನಾದ್ರೂ ಸ್ವಲ್ಪ ಅಲ್ಲಿ ಹೋಗಿ ಗಮನ ಹರಿಸಿ, ಎಷ್ಟು ಮಕ್ಕಳಿದ್ದಾರೆ, ಇತ್ತೀಚೆಗಷ್ಟೇ ಹಾವು ಬಂದಿತ್ತಂತೆ, ಏನೋ ಹೆಚ್ಚು ಕಡಿಮೆ ಆದ್ರೆ ಯಾರ ಜವಾಬ್ದಾರಿಯನ್ನು ವಹಿಸ್ಕೊಂತೀರಾ? ಸೊ ಹಾಗಾಗಿ ಅತಿ ಶೀಘ್ರವೇ ಅಲ್ಲಿ ಹೋಗಿ ಒಂದಿಷ್ಟು ಕ್ರಮ ತೆಗೆದುಕೊಳ್ಳುವಂತ ಕೆಲಸ ಮಾಡಿ. ಎಸ್ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ BU Narendra Kumar ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ
ಸರ್, ಶೆಟ್ಟಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಕಾಂಪೌಂಡ್ ಬಿದ್ದಿರುವಂತ ಗಮನ ನಿಮ್ಮ ವಿಚಾರಕ್ಕೆ ಬಂತ ಸರ್?
ಓಕೆ, ನೋಡಿ
ನಿಮ್ ಗಮನಕ್ಕೆ ಬಂತ ಈ ವಿಚಾರ?
ಬಂದಿದೆ. ಇವತ್ತು ನಾನು ಶಾಲೆಗೂ ಹೋಗಿದ್ದೆ.
ಹಾ ಹಾ
ಓಕೆ, ಒಂದು 10 ಅಡಿಯಷ್ಟು ಕುಸ್ತಿದೆ.
ಹ್ಮ್ ಹ್ಮ್
ಅದು ಈಗಾಗಲೇ PDO ಗಮನಕ್ಕೂ ಕೂಡ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
EO ಅವ್ರಿಗೂ ಕೂಡ ಹೇಳಿದ್ದೆ. ನೆಕ್ಸ್ಟ್ ಆಕ್ಷನ್ ಪ್ಲಾನಲ್ಲಿ ಸೇರಿಸಿ ಅದನ್ನು ತುರ್ತಾಗಿ ಮಾಡಲಿಕ್ಕೆ ಕ್ರಮ ತೆಗೆದುಕೊಳ್ತಾ ಇದ್ದಾರೆ.
ಸರ್, ಮತ್ತೊಂದ್ ಕಡೆ ಕಳಪೆ ಕಾಮಗಾರಿ ಆರೋಪ ಕೂಡ ಕೇಳಿ ಬರ್ತಾ ಇದೆ, ಆ ಬಗ್ಗೆ ಏನಾದ್ರೂ ಗಮನ ಹರಿಸಿದ್ರ ಸರ್?
ಇಲ್ಲ, ಅದು ಇಲ್ಲ, ಅದು 13-14ನೇ ಇಸ್ವಿದು.
ಹ್ಮ್ ಹ್ಮ್
ಅದು ಹಳ್ಳದ ಮೇಲೆ ಕಟ್ಟಿರೋದ್ರಿಂದ ಹಾಗಾಗಿದೆ. ಅದನ್ನ ನಾವು PRD ಎಂಜಿನಿಯರ್ಗೂ ಕೂಡ ಮಾತಾಡ್ತಿದ್ದೀನಿ.
ಹ್ಮ್ ಹ್ಮ್
ಅವ್ರ ಕಡೆಯಿಂದ ರಿಪೋರ್ಟ್ ತಗೊಂಡು ಇದು ಮಾಡ್ತೀವಿ.
ಸೊ ಆ ಮೂಲಕವಾಗಿ ಇತ್ತೀಚೆಗಷ್ಟೇ ಹಾವು ಕೂಡ ಒಳಗ್ ಬರ್ತಾ ಇತ್ತಂತೆ, ಮಕ್ಳಿಗೆ ಕೂಡ ಭಯ ಆಗ್ತಾ ಇದೆ ಶಾಲೆಗೆ ಬರೋದಕ್ಕೆ.
ಹೌದು, ಅದೊಂದು ವರದಿ ಆಗಿದೆ. ವರದಿ ಇಲ್ಲ, ವರದಿ ಆಗಿತ್ತು. ಆ ಬಗ್ಗೆ ಎಲ್ಲ ಇವತ್ತು ಟೀಚರ್ಸ್ಗೆಲ್ಲ ಗೈಡೆನ್ಸ್ ಮಾಡಿ ಮುಂಭಾಗದಲ್ಲಿ ಹಿಂಭಾಗದಲ್ಲಿ ಇರೋದು ಹಾಗೆ ಮುಂಭಾಗದಿಂದ ಯಾವುದು ಹಿಂಭಾಗಕ್ಕೆ ಹೋಗದಂಗೆ ಮಕ್ಕಳು ನೋಡ್ಕೊಳ್ಳಿ ಅಂತಲೂ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ವಿ.
ಹೌದು ಸರ್, ಬಟ್ ಆದರೂ ಕೂಡ ಹಿಂದೆನೂ ಕೂಡ ನಿಮ್ಮ ಗಮನಕ್ಕೆ ತರೋದಕ್ಕಂತ ಕೆಲಸ ಮಾಡಿದ್ರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ ಅಲ್ಲಿನ ಗ್ರಾಮಸ್ಥರು ಕೂಡ ಹೇಳ್ತಿದ್ದಾರೆ.
ಹಾಂ, ಇಲ್ಲ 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 ಇಲ್ಲ, ಅದು ಏನಾಗಿದೆ ಗೊತ್ತಾ, 2 ತಿಂಗಳಿಂದ ಬಿದ್ದಿರೋದು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ತುಂಬ ಲೇಟಾಗಿ ಆಗಿಲ್ಲ, ಮಧ್ಯೆ ರಜೆ ಇತ್ತು, ಅಕ್ಟೋಬರ್ ಬೇಸಿಗೆ ರಜದಲ್ಲಿ ಬಿದ್ದಿರೋದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಈಗ ಅದು ತುರ್ತಾಗಿ ನೆಕ್ಸ್ಟ್ ಆ್ಯಕ್ಷನ್ ಪ್ಲಾನಲ್ಲಿ ರಿಲೀಸ್ ಮಾಡ್ಕೋಬೇಕಲ್ಲ, ಅದು ಗ್ರಾಮ ಪಂಚಾಯತಿ ಗಮನಕ್ಕೆ ತರಲಾಗಿದೆ ಈಗಾಗಲೇ.
ಹ್ಞೂ ಹ್ಞೂ ಸರ್, ಅಂದರೆ ಇನ್ನು ಎಷ್ಟು ಟೈಮ್ ಬೇಕು ಸರ್ ಈಗ ದುರಸ್ತಿ ಕೆಲಸ ಆಗೋದಕ್ಕೆ ಎಷ್ಟು ಟೈಮ್ ಬೇಕಾಗ್ಬೋದು ಸರ್?
ಕಾಂಪೌಂಡು ಅದೆಲ್ಲ ಅದು ನಾವು EO ಜೊತೆ ಮಾತಾಡಿ ಹೇಳ್ತೀವಿ ಸರ್. ಯಾಕೆಂದರೆ ನಮ್ಮಿಂದ ಫಂಡ್ ಅಲ್ಲ, ಗ್ರಾಮ ಪಂಚಾಯತಿ ನರೇಗಾ ಯೋಜನೆಯಿಂದಲೇ ಹಾಕಬೇಕದು ಕಾಂಪೌಂಡು, ಹಾಗಾಗಿ.
ಸರ್ ಅತಿ ಹ್ಞೂ ಹ್ಞೂ ಓಕೆ ಸರ್, ಸೊ ಆದಷ್ಟು ಬೇಗ ಆದರೆ ಅನುಕೂಲ. ಧನ್ಯವಾದಗಳು ಸರ್ guarantee news ಜೊತೆ.
ಖಂಡಿತ ಖಂಡಿತ, ಅದು ನಮ್ಮ ಕನ್ಸರ್ನ್ ಇದೆ, ನಮ್ಮ ಕನ್ಸರ್ನ್.
ಯಾ ಯಾ ಶ್ಯೂರ್ ಶ್ಯೂರ್ ಶ್ಯೂರ್. ಧನ್ಯವಾದಗಳು ಸರ್ guarantee news ಜೊತೆ ಮಾತನಾಡೋದಕ್ಕೆ. ಅತಿ ಶೀಘ್ರ ಆ ಮಕ್ಕಳು ದಿನನಿತ್ಯ ಖುಷಿ ಖುಷಿಯಾಗಿ ಶಾಲೆ ಬರುವಂಗೆ ಆದರೆ ಸಾಕು.